ಸ್ನೇಹಿತರೆ ನಮಸ್ಕಾರ, ಡಿಜಿಟಲ್ ಮಾಧ್ಯಮಕ್ಕೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಬಿಳಿಗಿರಿ ರಂಗನ ಬೆಟ್ಟದ ತಪ್ಪಲಲ್ಲಿ ನಿಂತಿದ್ದೀನಿ. ನೀವು ನೋಡ್ತಾ ಇದ್ದೀರಾ ಅಮೃತ್ ಭೂಮಿ. ನಾನು ಹಿಂದೆ ನೋಡ್ತಾ ಇರ್ಬೋದು ಅಮೃತ್ ಭೂಮಿ ಅಂತ ಬೋರ್ಡ್ ಇದೆ. ಅಮೃತ್ ಭೂಮಿ ಏನಂತ ಹೇಳಿದರೆ ಅಂತಾರಾಷ್ಟ್ರೀಯ ಸುಸ್ಥಿರ ಅಭಿವೃದ್ಧಿ ಕೇಂದ್ರ, ಗ್ರೀನ್ ರೆವಲ್ಯೂಷನ್ ಸ್ಟಾರ್ಟ್ ಮಾಡಿದಂಥದ್ದು. ಆ ಅಮೃತ ಭೂಮಿನ ಇವಾಗ ಚುಕ್ಕಿ ಅವರು ನೋಡ್ಕೊಳ್ತಾ ಇದ್ದಾರೆ. ಚುಕ್ಕಿ ನಂಜುಂಡಸ್ವಾಮಿ ಯಾರಪ್ಪ ಈ ಚುಕ್ಕಿ ನಂಜುಂಡಸ್ವಾಮಿ ಅಂತ ಹೇಳ್ತಿದ್ರೆ ಅವ್ರ ಬಗ್ಗೆ ಸಣ್ಣ ಪರಿಚಯ ಮಾಡ್ಕೊಡ್ತೀನಿ. ಅಲ್ಲಿ ನೋಡ್ಬೋದು, ಆ ಫೋಟೋ ನೋಡಿ ನಿಮಗೆ ಗೊತ್ತಾಗ್ತಾ ಇದೆ ಯಾರು ಅಂತ ಹೇಳಿ. ನಮ್ಮ ರಾಜ್ಯದಲ್ಲಿ ಇವಾಗ ರೈತ ಹೋರಾಟಗಾರರೆಲ್ಲ ಹಸಿರು ಶಾಲನ್ನ ಕಂಪಲ್ಸರಿ ಹಾಕೊಳ್ತಾರೆ. ಆ ಹಸಿರು ಶಾಲೆಗೆ ಜೀವ ತುಂಬಿದವರು ನಮ್ಮ ಪ್ರೊಫೆಸರ್ M. D. Nanjundaswamy ಅವರ ಮಗಳೇ ಚುಕ್ಕಿ ನಂಜುಂಡಸ್ವಾಮಿ. ಅವರಿಗೆ ನಂಜುಂಡಸ್ವಾಮಿ ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಒಬ್ಬರು ಪಚ್ಚೆ ನಂಜುಂಡಸ್ವಾಮಿ ಮತ್ತು ಚುಕ್ಕಿ ನಂಜುಂಡಸ್ವಾಮಿ ಅಂತ. ನಂಜುಂಡಸ್ವಾಮಿ ಅವರು ರೈತರ ಧ್ವನಿಯಾದವರು, ರೈತ ಮುಖಂಡರು. ಕರ್ನಾಟಕ ರಾಜ್ಯದಲ್ಲಿ ರೈತ ಸಂಘನ ಸ್ಥಾಪನೆ ಮಾಡಿ ದಕ್ಷಿಣ ಭಾರತದಾದ್ಯಂತ ಕ್ರಾಂತಿಯನ್ನುಂಟು ಮಾಡಿದವರು. ನಮ್ಮ ರೈತರ ಸಂಘದ ಪರವಾಗಿ, ರೈತರ ಮುಖಂಡರಾಗಿ, ರೈತರ ಧ್ವನಿಯಾಗಿ ಹೋರಾಡಿದಂಥ ಕರ್ನಾಟಕದ ಏಕೈಕ ಧೀಮಂತ ನಾಯಕ ಪ್ರೊಫೆಸರ್ M. D. Nanjundaswamy. ನೀವು ನೋಡ್ಬೋದು ಅವ್ರ ಫೋಟೋ ಅಮೃತಭೂಮಿ ಎಂಟ್ರೆನ್ಸಲ್ಲೇ ಹಾಕಿದ್ದಾರೆ. ಅಲ್ಲಿ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಪ್ರೊಫೆಸರ್ M. D. Nanjundaswamy ಅವ್ರದ್ದು ಫೋಟೋಸ್ ಇದೆ. ಅವರ ಮಗಳು ಅವ್ರ ಅಪ್ಪನ ಕಾನ್ಸೆಪ್ಟ್ ಇದಾಗಿರುತ್ತೆ ಅಮೃತಭೂಮಿ, ಅದನ್ನು ನೋಡ್ಕೊಳ್ತಾ ಇದ್ದಾರೆ. ಮಗಳು ಕಂಡಂತೆ ಅವರಪ್ಪ ಹೇಗಿದ್ರು, ಅವ್ರ ಹೋರಾಟಗಳು ಹೇಗೆ ನಡೀತಾ ಇತ್ತು, ಅವ್ರ ಹೋರಾಟದಲ್ಲಿ ಮಗಳನ್ನು ಕೂಡ ಭಾಗಿಯಾಗ್ತಾ ಇದ್ರ ಅಂತ ಹೇಳಿ ಅವರನ್ನೇ ಹೋಗಿ ಮಾತಾಡ್ಸೋಣ ಬನ್ನಿ. ನಾವು ನಿಂತಿರೋ ಪ್ಲೇಸು ಅಮೃತಭೂಮಿ ಎಂಟ್ರೆನ್ಸ್ ಆಗಿದೆ. ಇದು ಎಂಟ್ರೆನ್ಸ್ ಆಗಿರೋದ್ರಿಂದ ಇಲ್ಲಿಂದ 1 ಕಿಲೋಮೀಟರ್ ಒಳಗಡೆ ಹೋದ್ರೆ ಅನೇಕ ವಿವಿಧ ರೀತಿ ತಳಿಗಳನ್ನು ಬೆಳೆದಿದ್ದಾರೆ. ನಿಮಗೂ ಕೂಡ ಪರಿಚಯ ಮಾಡ್ಕೊಳ್ತೀನಿ ಕೃಷಿ ಭೂಮಿಲಿ ಯಾವ್ಯಾವ ರೀತಿ ಬೆಳೆಗಳನ್ನ ಬೆಳಿಬಹುದು ಅಂತ. ಬನ್ನಿ ಹಾಗಾದ್ರೆ ಚುಕ್ಕಿ ನಂಜುಂಡಸ್ವಾಮಿನ ಮಾತಾಡ್ಸೋಣ.
ನರ್ಸರಿ ಇದು.
ಚುಕ್ಕಿ ಮೇಡಮ್ ಇದ್ದಾರಾ? ಸ್ನೇಹಿತರೆ, ಕೊನೆಗೂ ಅಮೃತ್ ಭೂಮಿ ತಲುಪಿದ್ವಿ. ಚುಕ್ಕಿ ನಂಜುಂಡಸ್ವಾಮಿ ಬಂದಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ ಹಾಗಾದ್ರೆ. ಇಲ್ಲಿ ನೋಡ್ಬೋದು ನೀವು ಪ್ರೊಫೆಸರ್ ನಂಜುಂಡಸ್ವಾಮಿ ಜೀವನ ಶಾಲೆ ಅಂತ ಮಾಡಿದ್ದಾರೆ. ಕೊನೆಗೆ ತೋರಿಸ್ತೀನಿ ಅದ್ರಲ್ಲಿ ಏನಿದೆ, ಏನಕ್ಕೆ ಆ ಶಾಲೆ ಮಾಡಿದ್ದಾರೆ ಅಂತ. ಬನ್ನಿ ಹಾಗಾದ್ರೆ ಅವ್ರನ್ನ ಮಾತಾಡ್ಸೋಣ.
ஸோ தர்மம் எங்க எல்லாம் போய் அவர் ப்ரொடியூஸ் பண்ணி அவர் சேல் பண்ணால் போதும்.
ತಂದೆಯವ್ರ ಫೋಟೋ ಇದೆ, ನಿಮ್ಮ ತಂದೆಯವ್ರ ಫೋಟೋ ಹಾಕಿದ್ದೀರಾ?
ಹಾಂ, ಇದು ನಮ್ಮ ತಾಯಿ ಮತ್ತು ತಂದೆಯವರಿರುವಂಥ ಅವರನ್ನು ಇಲ್ಲಿ ನಾವು ಸಮಾಧಿ ಮಾಡಿರುವಂಥ ಜಾಗ ಇದು. ಕಾಲ ನಂತರ ಎಲ್ಲಿ ಅವರನ್ನು ಸಮಾಧಿ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾಗ ಅಮೃತ ಭೂಮಿಲೇ ಮಾಡಬೇಕು ಅಂತ ತೀರ್ಮಾನ ಮಾಡಿ ಇಲ್ಲಿ ಅವ್ರ ಸಮಾಧಿ ಮಾಡೋದ್ರಿಂದ ಶುರು ಮಾಡಿದ್ವಿ ಕೆಲಸ, ಅಮೃತ ಭೂಮಿಯ ಕೆಲಸ. ಅವ್ರ ಕನಸುಗಳನ್ನು ನನಸು ಮಾಡುವಂಥ ಕೆಲಸಗಳು ಶುರುವಾಗಿತ್ತು.
ಮತ್ತು ಇದು ಮತ್ತು ಎರಡು ಡ್ರಮ್ಮು, ಒಂದು ಎಕರೆ ಒಂದು ಡ್ರಮ್ 100 ಲೀಟ್ರ್ ಬಿಡ್ತೀವಿ.
ಹೇಗೆ ತಯಾರು ಮಾಡೋದು ಜೀವಾಮೃತ ಅಂದ್ರೆ ಏನು?
ಮೇಡಮ್ ಜೀವಾಮೃತ ಮೇಡಮ್ ಭೂಮಿಗೆ ನಾವು ಕೆಮಿಕಲ್ ಕೊಡ್ತೇವೆ ಮೇಡಮ್. ಕೆಮಿಕಲ್ ಔಷಧಿ ನಾವು ಯಾವುದೇ ಔಷಧಿ ಹಾಕಲ್ಲ, ಇದೇ ಅದಕ್ಕೆ ಮೇನ್ ಜೀವಾಮೃತ ಕೊಡೋದು ನಮ್ಮ ಭೂಮಿಗೆ.
ಮೇಡಮ್ ನಮಗೆ ಅಂತೆಲ್ಲ ನಿಮಗೂ ಚುಚ್ಚಲ್ಲ, ಅದು ಕಚ್ಚೋದಿಲ್ಲ. ಎಕ್ಸ್ಪೆಷಲಿ ಅದು ಸ್ಟಿಂಗ್ ಮಾಡುತ್ತೆ ಅಷ್ಟೇ, ಚುಚ್ಚೋದು ಅಂತ ಹೇಳ್ತೀವಿ. ಅದು ಏನಂತಂದರೆ ಸಡನ್ಲಿ ಅದಕ್ಕೇನಾದರೂ ತೊಂದರೆ ಆಗ್ತಾ ಇದೆ ಅಂದರೆ ಸ್ಟಿಂಗ್ ಮಾಡ್ತವೆ, ಇಲ್ಲ ಅಂತ ನಾರ್ಮಲ್ ಆಗಿದ್ದರೆ ಏನು ಸಮಸ್ಯೆ ಇಲ್ಲ. ಹಾಂ ಸರ್, ಇದು ಅಂಜೂರ.
ಇಲ್ಲಿ ಇಷ್ಟು ಕೆಳಗಡೆ ಬಿಡುತ್ತಾ?
ಹೌದು ಮೇಡಮ್, ಇದು ಪೂರ್ತಿ ರೆಂಬೆ ಕೊಂಬೆಲೆಲ್ಲ ಕಾಯಿ ಆಗುತ್ತೆ. ಇದು ಚಿಕ್ಕ ಗಿಡ ನಮ್ಮಲ್ಲಿ, ಮತ್ತು ಇದು ಒಂದು 2 ವರ್ಷದಿಂದ ಫ್ರೂಟ್ಸ್ ಬರ್ತಾ ಇದೆ. ಈಗ ಸ್ಮಾಲ್ ಆಗಿ ಚಿಕ್ಕ ಚಿಕ್ಕದಾಗಿ ಬಿಟ್ಕೊಂಡು ಹೋಗ್ತಾ ಇದೆ. ಇನ್ನೂ ನೀವು ನೋಡ್ತೀವಿ ಅಂದರೆ ಇದರಲ್ಲೆಲ್ಲ ಇರುತ್ತೆ ಫ್ರೂಟ್ಸು, ಏನಿಲ್ಲ, ಅದು ಹಾಲು ಬಂದರೂ ಏನು ತೊಂದರೆ ಇಲ್ಲ.
ಚೆನ್ನಾಗಿದೆ.
ಸರ್, ನಮ್ಮ ಇಲ್ಲಿ ಬಿಳಿಗಿರಂಗನ ಬೆಟ್ಟದ ಕಾಡಿನಲ್ಲಿ ಸಿಗುವಂಥದ್ದು ಇದು. ವಿಶೇಷತೆ ಏನು ಅಂತಂದರೆ ಇದು ಕೋಲ್ ಜೇನು ಸರ್. ಇದು ಇದರಲ್ಲಿ ಏನು ಅಂತಂದರೆ ತುಪ್ಪ ಮಿನಿಮಮ್ ಅಂದರೆ ಒಂದು ಅರ್ಧ kg ಅಷ್ಟು ತುಪ್ಪ ಸಿಗ್ಬೋದು ಅಷ್ಟೇ.
ಓ, ಬಟರ್ ಫ್ರೂಟ್ ಎಷ್ಟು ದಿನಕ್ಕೆ ಬರುತ್ತೆ ಇದು?
ಮೇಡಮ್, ಇವಾಗ ನಾವು ಗಿಡ ಹಾಕಿ ಸುಮಾರು 6ರಿಂದ 7 ವರ್ಷ ಆಗಿದೆ.
7 ವರ್ಷಕ್ಕೆ ಇಷ್ಟೊಂದು ಫಸಲು ಕೊಟ್ಟಿದ್ಯಾ?
ಹೌದು, ಹೌದು ಹೌದು ಮೇಡಮ್.
ಅದು ಒಂದ್ ಗಿಡದಲ್ಲಿ ಇಷ್ಟೊಂದು. ಎಷ್ಟು ಗಿಡ ಇದೆ ಈ ತರದಿಲ್ಲಿ?
ಈ ಥರದ್ದು ಸುಮಾರು ಇಲ್ಲಿ ನಮ್ಮ ಹತ್ರ ಒಂದು 18 ಇಂದ 20 ಗಿಡ ತನಕ ಇದೆ. ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ ಶುರುವಾಗುತ್ತೆ ನೋಡಿ ಈ ಥರ.
ಓ ಓ, ನೋಡಿದೀವಿ ನೋಡಿದೀವಿ ಹಣ್ಣು.
ಇದು ವಾಟರ್ ಆಪಲ್ ಇದು.
Okay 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 okay. ಸ್ವಲ್ಪ ಗೇರಣ್ಣು ಥರನೇ ಇದೆ ಇದು.
ಹಾಂ ಮೇಡಮ್, ಹೌದು. ಇದು ಬರೀ ನೀರಿನ ಅಂಶ ಜಾಸ್ತಿ ಇದೆ ನೋಡಿ, ತಿನ್ಬೋದು ಮೇಡಮ್.
ತಿನ್ಬೋದಾ? ಅಲೋವೆರಾ ಬೆಳೆಯೋದಕ್ಕೆ ತುಂಬ ಖರ್ಚಾಗುತ್ತಾ?
ಇಲ್ಲ ಮೇಡಮ್, ಆ ಥರದ್ದೇನಿಲ್ಲ.
ತುಂಬ ನೀರು ಬೇಕಾ?
ತುಂಬ ನೀರಿನ ಅಂಶ ಬೇಕು ಇದಕ್ಕೆ. ತುಂಬ ನೀರು ಅಂತಂದರೆ ಯಥೇಚ್ಛವಾಗಿ ನೀರೇನು ಬೇಕಾಗಿಲ್ಲ. ನಾವು ಭೂಮಿಲಿ ತೇವಾಂಶ ನೋಡ್ಕೊಂಡು ನೀರು ಕೊಟ್ಟರೆ ಸಾಕು.
ಇದೇನಾ ಚೆರಿ ಫ್ರೂಟ್ಸು?
ಹೌದು ಮೇಡಮ್, ಇದೆ.
ಓ, ಇದು ಎಳೆದು, ಇದು ಹಣ್ಣಾಗ್ಬಿಟ್ಟಿದೆ.
ಹಾಂ, ಹಣ್ಣಾಗಿದೆ.
ಹ್ಮ್ ಹ್ಮ್ ಇದನ್ನ ಬೀಜ ಇರುತ್ತಲ್ಲ, ಅದನ್ನ ಬೇಯಿಸಿ ಪಾಕದೊಳಗೆ.
ಹೌದು, ಬೀಜ ತೆಗೆದು ಪಾಕದಲ್ಲಿ ಅದ್ದಿ ಆಮೇಲೆ ಕೇಕ್ ಮೇಲೆ ಹಾಕ್ಕೊಡ್ತಾರೆ ತಿನ್ನೋದಕ್ಕೆ. ಆವಾಗ ಸ್ವೀಟ್ ಇರುತ್ತೆ ಅದು. ಇದ್ರದ್ದು ಏನು ಅಂತಂದರೆ ಇದಿಷ್ಟೇ ದಬ್ಬಕ್ಕೆ ಹಣ್ಣಾಗುತ್ತೆ, ಇದನ್ನು ಹಿಂಗೆ ತಿನ್ನೋದಷ್ಟೆ.
ಹುಳಿ ಇರಲ್ವಾ? ಅಂದರೆ ಲೈಕ್ ಸ್ಮೆಲ್ ಮಾತ್ರ ಕಿತ್ಳೆಹಣ್ಣಿನ ಥರ ಬರ್ತಾ ಇದೆ.
ಹೌದು, ಇದು ಲೆಮನ್ ಅನ್ನೋದೇ ಅದಕ್ಕೆ. ಹಾಗೆ ತಿನ್ನೋದು.
ಇವ್ರ ಹೆಸರು ಮುತ್ತಣ್ಣ ಅಂತ, ಸೋಲಿಗ ಕಮ್ಯುನಿಟಿಯವರು. ಇವರು ಪ್ರೊಫೆಸರ್ ನಂಜುಂಡಸ್ವಾಮಿ ಸರ್ ಇದ್ರಲ್ಲ, ಅವಾಗ್ಲಿಂದ ಇಲ್ಲೇನೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಚುಕ್ಕಿ ನಂಜುಂಡಸ್ವಾಮಿ ಬರೋಕ್ಕಿಂತ ಮುಂಚೆನೇ ಈ ಭೂಮಿಲಿ ಕೆಲಸ ಮಾಡಿದ್ದಾರೆ. ಇವ್ರಿಗೆ ಗೊತ್ತು ಇಂತಿಂಥ ಜಾಗ ಇಂತಿಂತಲೇ ಇದೆ ಅಂತ. ಅಮೃತಭೂಮಿ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ತೋಟ ಮಾಡಿದ್ದೆ ಇಲ್ಲಿ.
ಕೃಷಿ ಭೂಮಿ ಇದರಿಂದ ಬೆಳೆದಂಥ ಸಾವಯವ ಪದಾರ್ಥಗಳನ್ನೇ ವ್ಯಾಲಿಡೇಟ್ ಮಾಡಿ ಅದನ್ನು ಈ ಥರ ಪ್ರಾಡಕ್ಟೆಲ್ಲ ಮಾಡಿ ಜನಗಳಿಗೆ ತಲುಪಿಸೋ ಅಂಥದ್ದು. ಯಾಕಂದರೆ ಇವಾಗ ಎಲ್ಲ ಫುಡ್ಡು ಕೆಮಿಕಲ್ ಯುಕ್ತ ಆಗಿದೆ. ಅದರಿಂದ ನಾವು ಸಾವಯವ ಪದಾರ್ಥಗಳಿಂದ ಒಳ್ಳೆಯ ಫುಡ್ಡನ್ನು ಜನಗಳಿಗೆ ತಲುಪಿಸ್ಬೇಕು ಅನ್ನೋಂಥದ್ದು ಇದರ ಉದ್ದೇಶ. ಇದ್ರ ಜೊತೆಗೆ ಒಂದು 10 ಜನ ಹೆಣ್ಮಕ್ಳಿಗೆ ಇಲ್ಲಿ ಕೆಲಸನೂ ಕೊಡಬೇಕು ಅನ್ನೋ ಉದ್ದೇಶ ನಮ್ಮ ಚುಕ್ಕಿ ನಂಜುಂಡಸ್ವಾಮಿ ಅವರಿಗೆ ಇದೆ.
ಮುರಿದೋಗಿರುತ್ತಲ್ಲ, ಅದಕ್ಕೆ ಯೂಸ್ ಮಾಡ್ಕೋತೀವಿ. ಕಾಲು ಕೈ ಮುರಿದೋಗಿರುತ್ತಲ್ಲ, ಇಲ್ಲಿ ಜಾಯಿಂಟ್ ಮಾಡೋಕ್ಕೆ ಇದನ್ನು ಯೂಸ್ ಮಾಡ್ಕೋತೀವಿ. ಇದ್ರ ನಳ್ಳೆ ಅಂತಾರೆ, ನಮ್ಮ ಕಡೆ ನಳ್ಳೆ ಅಂತಾರೆ, ಸಂಸ್ಕೃತದಲ್ಲಿ ಮಂಗ್ರವಳ್ಳಿ ಅಂತ ಕರಿತೀವಿ ಇದನ್ನು.
Okay okay.
ಮತ್ತು ಉದ್ನಪ್ಳ ಅದಕ್ಕೆಲ್ಲ ಯೂಸ್ ಮಾಡ್ತೀವಿ ನಾವು ಇದನ್ನು. ಜಲಬ್ರಾಹ್ಮಿ, ನೆಲಬ್ರಾಹ್ಮಿ ಇದೆ, ಮತ್ತು ಇನ್ನೊಂದು ಇದೆ. 3 ವೆರೈಟಿ ಬ್ರಾಹ್ಮಿ ಇದೆ ಸರ್ ಇಲ್ಲಿ. ಅದರಲ್ಲಿ ಇದು ನೆಲಬ್ರಾಹ್ಮಿ ಇದೆ, ಜಲಬ್ರಾಹ್ಮಿನೂ ಇದೆ, ಇನ್ನೊಂದು ಒಂದೆಲ್ಗ ವೆರೈಟಿ ಇದೆಯಲ್ಲ ಅದು ಇದೆ. ಇದನ್ನು ನಾವು ಕಲೆಕ್ಟ್ ಮಾಡಿ ಪುಡಿ ಮಾಡಿ ಇದನ್ನು ಕೂದಲಿಗೆಲ್ಲ ಹಾಕೋಕೆ ಕೊಡ್ತೀವಿ.
ರೈತರು ಬೆಳೆ ಬೆಳೆಯುವಾಗ ಅದೊಂದು ಬೆಳೆ ಅಷ್ಟೇ ಅಲ್ಲ, ಆ ಬೆಳೆ ಮೇಲೆ ತನ್ನ ಎಲ್ಲವನ್ನು ಹೂಡಿರ್ತಾನೆ. ಏನು ತನ್ನ ಮಕ್ಕಳ ಶಿಕ್ಷಣದ ಖರ್ಚು, ತನ್ನ ತಂದೆ ತಾಯಂದ್ರ ಆರೋಗ್ಯದ ಖರ್ಚು ಎಲ್ಲವೂ ಕೂಡ ಆ ಬೆಳೆ ಮೇಲೆ ನಿಂತಿರುತ್ತೆ.
ಹೇಗಿತ್ತು ಒಂದಿನ ನಮ್ಮ ಜೊತೆ ಕುತ್ಕೊಂಡು ಮಾತಾಡಿದ್ದು? ನಿಮ್ಮ ತೋಟ ಎಲ್ಲ ಒಂದು ಟೂರ್ ಮಾಡ್ಕೊಂಡು ಬಂದ್ವಿ, ನಿಮ್ಮ ತಂದೆಯವ್ರ ಸಮಾಧಿ ತೋರಿಸಿದ್ರಿ, ಅದ್ರ ಜೊತೆಗೆ ನಿಮ್ಮ ತಾಯಿ ಸಮಾಧಿ, ಸಂಜೀವಿನಿ ವನ, ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಫ್ರೂಟ್ಸ್ ತೋರಿಸಿದ್ರಿ, ಮರಗಳು ನೋಡ್ಕೊಂಡು ಮತ್ತು ಕೃಷಿ ವಿಚಾರಗಳನ್ನ ನಾವು ಸಾಕಷ್ಟು ತಿಳ್ಕೊಂಡು ಹೇಗಿತ್ತು?
ಇಲ್ಲ, ಚೆನ್ನಾಗಿ ಅನ್ನಿಸ್ತು. ನಮಗೆ ಈ ರೀತಿ ಹಿಂದೆ ಹೋಗಿ ನೋಡೋದಕ್ಕೆ ಆವಾಗವಾಗ ಅವಕಾಶಗಳು ಸಿಗೋದಿಲ್ಲ. ಹೀಗೆ ಯಾರು ಬಂದು ಮಾತಾಡಿಸಿದಾಗ ಅನೇಕ ನೆನಪುಗಳು ನಮಗೆ ಮೆಲುಕು ಹಾಕೋದಕ್ಕೆ ಅವಕಾಶ ಸಿಗುತ್ತೆ. ಮತ್ತು ನಮ್ಮ ಜವಾಬ್ದಾರಿಗಳು ಕೂಡ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಜಂಜಾಟದಲ್ಲಿ ಮೂಲೆ ಗುಂಪಾಗಿರುವಂಥ ಜವಾಬ್ದಾರಿಗಳು ಪುನಃ ನಮಗೆ ಅದು ನಮ್ಮ ಕರ್ತವ್ಯಗಳು ಬಂದು ನಮಗೆ ಎಚ್ಚರ ಕೊಡುತ್ತೆ. ಹೀಗೆ ಮಾತನಾಡುವಾಗ ನಮಗೆ ನಾವೇ ಕೇಳಿಕೊಳ್ಳೋ ಅಂಥದ್ದು ತುಂಬ ಇರ್ತವೆ, ಹೇಳ್ಕೊಳ್ಳೋ ಅಂಥದ್ದು ತುಂಬ ಇರ್ತವೆ. ಹಾಗಾಗಿ ಒಂದು ಸಂವಾದ, ಇದು ಒಂದು ಸಂವಾದದ ರೀತಿ ಚೆನ್ನಾಗಾಯ್ತು ಇವತ್ತು. Thank you.
ನಿಮಗೆ thanks ಹೇಳಬೇಕು. ನಂಜುಂಡಸ್ವಾಮಿ ಅಂತಹ ಮಹಾನ್ ಧೀಮಂತ ಚೇತನದ ಬಗ್ಗೆನ ತಿಳ್ಕೊಳ್ಳೋದಕ್ಕೆ ತುಂಬ ಖುಷಿ ಆಯಿತು ಇವತ್ತು, ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡು. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ ಪ್ರೊಫೆಸರ್ ನಂಜುಂಡಸ್ವಾಮಿ ಬಗ್ಗೆ ನಾನು ಜಾಸ್ತಿ ಏನು ಹೇಳೋದು ಅವಶ್ಯಕತೆ ಇಲ್ಲ. ಯಾಕೆಂತ ಹೇಳಿದರೆ ನಮ್ಮ ರಾಜ್ಯದಲ್ಲಿ ರೈತ ಸಂಘಟನೆಯನ್ನು ತಂದಾಕ್ತವ್ರೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಅನೇಕ ಹೋರಾಟಗಳನ್ನ ಮಾಡಿದ್ದಾರೆ, ರೈತರ ಬೆನ್ನೆಲುಬಾಗಿ ನಿಂತವರು. ಸರ್ಕಾರ ಮತ್ತು ರೈತರಿಗೆ ಅನೇಕ ಸವಾಲುಗಳು ಬಂದಾಗ ರೈತರ ಪರವಾಗಿ ನಿಂತವರು. ಯಾವುದೇ ರೀತಿ ರಾಜಕೀಯ ವ್ಯಕ್ತಿ ಜೊತೆ ಶಾಮೀಲಾಗ್ದಲೆ ದಿಟ್ಟ ಧೀಮಂತ ನಾಯಕರಾಗಿ ರೈತರ ಪರವಾಗಿ ಹೋರಾಡಿದಂಥ ಏಕೈಕ ಮಹಾನ್ ನಾಯಕ, ನಿತ್ಯ ಚೇತನ, ಅದು ರೈತರ ಬೆನ್ನೆಲುಬಾಗಿಂತವರು ಅದೇ ನಂಜುಂಡಸ್ವಾಮಿ ಅವರು. ಅವರ ಅಮೃತ ಭೂಮಿಗೆ ಇವತ್ತು ಬಂದು ಇವ್ರ ತಂದೆ ಕನಸನ್ನ ನನಸು ಮಾಡೋದಕ್ಕೋಸ್ಕರನೇ ಅಮೃತ ಭೂಮಿಲಿ ಕೃಷಿಗೆ ಸಂಬಂಧಪಟ್ಟಂತೆ ಹಲವಾರು ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ತೋಟಗಾರಿಕೆನೂ ಮಾಡಿದ್ದಾರೆ, ಹೈನುಗಾರಿಕೆ ಮಾಡಿದ್ದಾರೆ, ಪಶುಸಂಗೋಪನೆ ಮಾಡಿದ್ದಾರೆ. ಅದರ ಜೊತೆಗೆ ಸಾವಯವ ಕೃಷಿನ ಯಾವ ರೀತಿ ಮಾಡಬೇಕು, ಸಾಂಪ್ರದಾಯಿಕ ಕೃಷಿನ ಯಾವ ರೀತಿ ಮಾಡಬೇಕು ಅಂತ ರೈತರಿಗೆ ಮುಂದೆ ನಮ್ಮ ವಿಡಿಯೋ ನೋಡಿದರೆ ನಿಮಗೂ ಕೂಡ ಟಿಪ್ಸ್ ಸಿಗುತ್ತೆ. ಇದು ಸಾಕಷ್ಟು ವಿಷಯಗಳನ್ನ ನಮಗೆ ಹೇಳ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾವು ಇಲ್ಲಿ ಬಂದಾದ್ಮೇಲೆ ಅಮೃತ ಭೂಮಿಗೆ ಕೆಲವೊಂದು ಹಣ್ಣುಗಳನ್ನ ನಾವು ನೋಡೇ ಇತ್ತಿಲ್ಲ. ಅಂದರೆ ಎಲ್ಲೋ ಫೋಟೋದಲ್ಲಿ ನೋಡಿದ್ದು, ಇನ್ನೊಂದು ಕೆಲವೊಂದು ಹಣ್ಣು ಈ ರೀತಿ ಇದೆಯೇ ಅಂತಲೇ ಗೊತ್ತಿರಲಿಲ್ಲ. ಆ ಥರ ಹಣ್ಣುಗಳೆಲ್ಲ ಟೇಸ್ಟ್ ಮಾಡ್ಕೊ ಬಂದಿದ್ದೀವಿ. ಸದ್ಯದಲ್ಲೇ ಮಗಳು ಕಂಡಂತೆ ಪ್ರೊಫೆಸರ್ ನಂಜುಂಡಸ್ವಾಮಿ ಹೇಗಿದ್ರು ಅಂತ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಬರುತ್ತೆ. ಎಂದಿನಂತೆ ನಿಮ್ಮ ಸಹಕಾರ ನನ್ನ ಜೊತೆ ಯಾವಾಗಲೂ ಇರಲಿ. ಧನ್ಯವಾದಗಳು.